Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ದಯಾನಂದ್ ಪುರುಷ, 21 ಫೆಬ್ರವರಿ 1985, ಮಂಡ್ಯದಲ್ಲಿ ಜನನ, ಪೂರ್ವಭಾದ್ರಪದ ನಕ್ಷತ್ರ, ಕುಂಭರಾಶಿ, ಸಿಂಹ ಲಗ್ನದಲ್ಲಿ ಜನನ. ಹಾಗಾದರೆ ಯಾವ ಯೋಗದಲ್ಲಿ ಹುಟ್ಟಿದ್ದಾರೆ ನೋಡೋಣ ಬನ್ನಿ. ಸಿದ್ಧಿ ಯೋಗದಲ್ಲಿ ಹುಟ್ಟಿದ್ದಾರೆ. ಯೋಗ ಸಿದ್ಧಿ, ಒಳ್ಳೆಯ ಯೋಗದಲ್ಲಿ ಹುಟ್ಟಿದ್ದಾರೆ. ಹಾಗಾಗಿ ಬನ್ನಿ, ಹಾಗಾಗಿ ಜಾತಕದಲ್ಲಿ ಏನೇನಿದೆ ನೋಡೋಣ. ಇದು ನಿಮ್ಮ ಜಾತಕ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರಗಳು, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇಲ್ಲ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ನಾವು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50 50. ಹಾಗಾದರೆ ಸಿಂಹಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಸೂರ್ಯ ಅತಿ ದೊಡ್ಡ ಯೋಗಕಾರಕ, ಕುಜ ಅತಿ ದೊಡ್ಡ ಯೋಗಕಾರಕ, ಗುರು ಅತಿ ದೊಡ್ಡ ಯೋಗಕಾರಕ, ಶುಕ್ರ ಯೋಗಕಾರಕ, ಬುಧ ತಾತ್ಕಾಲಿಕ ಮಿತ್ರ, ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಚಂದ್ರ ಅತಿ ದೊಡ್ಡ ವಿರೋಧಿ, ಶನಿ ಅತಿ ದೊಡ್ಡ ವಿರೋಧಿ. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರಿಯರು ಇಲ್ಲೇ ಯಾರೂ ಇಲ್ಲ. ನೋಡಿ, ವಕ್ರಿಯರು ಯಾರಿಲ್ಲ. ಉಚ್ಚ ಶುಕ್ರ ಇದ್ದಾನೆ, ನೀಚ ಗುರು ಇದ್ದಾನೆ, ಅಸ್ತಂಗತ ಬುಧ ಇದ್ದಾನೆ.
ವಕ್ರಗತಿ ಯಾರೂ ಇಲ್ಲ. ಧ್ಯಾನದ ಜಾತಕ ಬಹಳ ಕೆಟ್ಟಿದೆ ನಿಮಗೆ. ಸೀರಿಯಸ್ ಆಗಿ ನೀವು ನಾನು ಹೇಳುವ ರೆಮಿಡೀಸನ್ನು ಮಾಡ್ಕೊಳ್ಳೇಬೇಕು. ಇಲ್ಲಾಂದರೆ ಅನ್ನೆಸೆಸರಿ ನೀವು ತೊಂದರೆಗೀಡು ಮಾಡ್ಕೋತೀರಾ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು ನೋಡಿ, ಇಲ್ಲಿ ಕೇತು ಕರೆಕ್ಟಾ, ಇಲ್ಲಿ ರಾಹು ಕರೆಕ್ಟಾ. ಇದರ ಒಳಗಡೆ 1 2 3 4 5 6 7 ಗ್ರಹಗಳು ಮಲಗಿಕೊಂಡವು. ಅಂದ್ರೆ ರಾಹು ಕೇತುವಿನ ನಡುವೆ ಬಂದಿರೋದ್ರಿಂದ ಇದನ್ನು ನಾನು ಅನುದಿತ ವಾಸುಕಿ ಕಾಳಸರ್ಪ ದೋಷ ಅಂತ ಕರಿತೀನಿ ನಾನು. ಬಹಳ ಕೆಟ್ಟ ದೋಷ ರೀ. ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರ, ವಿಪರೀತ ಸಾಲವನ್ನು ಮಾಡ್ಕೋತೀರ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡುವಂತಹ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಳುಗಳಿಂದ ತೊಂದರೆ ಅನುಭವಿಸ್ತೀರಾ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಜೀವನದಲ್ಲಿ ಬರೀ ಕೆಟ್ಟ ಘಟನೆಗಳು ನಡೀತವೆ, ಆಕ್ಸಿಡೆಂಟ್ನಿಂದ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ. ಬಹಳ ಕೆಟ್ಟ ಸಮಯವನ್ನ ನೀವು ನೋಡ್ತೀರಿ. This is called ಅನುದಿತ ಕಾಳ ಸರ್ಪದೋಷ. ಅನುದಿತ ಕಾಳ ಸರ್ಪದೋಷ, ಅನುದಿತ ವಾಸುಕಿ ಕಾಳ ಸರ್ಪದೋಷ ಒಳ್ಳೆಯದಲ್ಲ. ದಯವಿಟ್ಟು ಇದನ್ನು ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಹೌದು, ಅನ್ನೆಸೆಸರಿ ತೊಂದರೆಗೀಡಾಗಿರ್ತೀರಿ ನೀವು, ಅನ್ನೆಸೆಸರಿ ತೊಂದರೆಗೀಡಾಗ್ತೀರಾ, ಅನ್ನೆಸೆಸರಿ ಪ್ರಾಬ್ಲಮ್ ಮಾಡ್ಕೋತೀರಾ. ದಯವಿಟ್ಟು ವಾಸುಕಿ ಕಾಳ ಸರ್ಪದೋಷದ ನಿವಾರಣೆಯನ್ನು ನೀವು ಮಾಡ್ಕೋಬೇಕು. ಬಟ್ ಹಾಗಂತ ಹೇಳಿ ನಾನು ಶುಕ್ರ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ಅಷ್ಟಮದಲ್ಲಿದ್ದರೂ ಅಡ್ಡಿಲ್ಲ, ಮೂರನೇ ಭಾವದ ಫಲವನ್ನು ನೀವು ಅನುಭವಿಸ್ತೀರಿ ಕೇತುವಿನಿಂದ. ಹೌದು, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಪರಾಕ್ರಮಿಯಾಗಿರ್ತೀರಿ, ಆಟಗಳಲ್ಲಿ ರುಚಿಯನ್ನು ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾ ಆರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಾ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ಈಸಿಯಾಗಿ ಪಾಸ್ ಆಗ್ತೀರಾ. ಬರವಣಿಗೆ ಹಾಗೂ ಸಾಹಿತ್ಯ, ಕಲೆ ಹಾಗೂ ದೇವರ ಹಾಗೂ ಆಧ್ಯಾತ್ಮಿಕ ವಿಷಯದಲ್ಲಿ ಬಹಳ ಬೆಳವಣಿಗೆ ಹೊಂದ್ತೀರಾ. ಮಾತಿನಲ್ಲಿ ವಚನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಅನ್ನು ಹೊಂದಿರ್ತೀರಾ, ಪ್ರಯತ್ನಶೀಲರಾಗಿರ್ತೀರಾ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಾ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಾ. ಕೇತು ಮೂರನೇ ಭಾವದ ಫಲ. ಕಾಳಸರ್ಪದೋಷ ಬೇರೆ, ಮೂರನೇ ಭಾವದ ಫಲ ಬೇರೆ. ನೋಡಿ, ಶನಿ ನಾಲ್ಕನೇ ಭಾವದಲ್ಲಿ ಇದ್ದಾನೆ. This is most dangerous. ಇರೋ ಪ್ರಾಪರ್ಟಿನ ಕಳ್ಕೊತಿರಲ್ಲ, ಪ್ರಾಪರ್ಟಿ ಕೋರ್ಟ್ ಕಚೇರಿ ಆಗುತ್ತೆ, ಇಲ್ಲ ಅಂದ್ರೆ ಪ್ರಾಪರ್ಟಿ ವಿಷಯದಲ್ಲಿ ಜಗಳ ಜಾಪತ್ರೆ ಆಗುತ್ತೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುವುದಿಲ್ಲ, ತಂದೆ ಜೊತೆಗೆ ಒಳ್ಳೆ ಸಂಬಂಧ ಇರುವುದಿಲ್ಲ, ಒಳ್ಳೆ ವ್ಯವಹಾರ ಮಾಡೋದಿಲ್ಲ, ಬಿಸ್ನೆಸ್ ಹಾಳಾಗೋಗುತ್ತೆ, ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಕಷ್ಟ ಆಗುತ್ತೆ. ಪ್ರಾಪರ್ಟಿ ವಿಚಾರದಲ್ಲಿ ಜಗಳ ಜಾಪತ್ರೆ ಅಂತ ತಕ್ಕೋತೀರಿ, ಹೈಯರ್ ಎಜುಕೇಶನ್ ಕಡಿಮೆ ಆಗುತ್ತೆ, ಕಂಫರ್ಟೇಬಲ್ ಆಗಿ ಮೂವ್ ಆಗೋದಿಲ್ಲ, ಮನೆಯ ಸ್ಥಿತಿ ಎತ್ತರಕ್ಕೆ ಏರೋದಿಲ್ಲ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಕೆಳಮಟ್ಟಕ್ಕೆ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬಂದೇ ಬರುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಸಮಾಜದಲ್ಲಿ ಒಳ್ಳೆ ಹೆಸರು ಇರುವುದಿಲ್ಲ. ಮೂವಬಲ್ ಇಮ್ಮೂವಬಲ್ ಅಂದ್ರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನ ಖರೀದಿ ಮಾಡಿದ್ರೆ ಪ್ಲೆಜ್ಜಲ್ಲಿ ಇರುತ್ತವೆ. ಅದು ಅಂದರೆ ಮನೆ, ತೋಟ ಮತ್ತು ಹೊಲ ಇವನು ಖರೀದಿ ಹೊಸದಾಗಿ ಏನು ಮಾಡಲ್ಲ, ಇದ್ದಿದ್ದನ್ನೇ ನೀವು ಪ್ಲೆಜ್ಜಲ್ಲಿ ಇಟ್ಟಿರ್ತೀರಾ ಅಂತ ಶಾಸ್ತ್ರ ಹೇಳುತ್ತೆ. ಗುರು ಆರನೇ ಮನೆಯಲ್ಲಿದ್ದಾನೆ. ಗುರು ಆರನೇ ಭಾವದಲ್ಲಿದ್ದಾನೆ, ನೀಚನಾಗಿದ್ದಾನೆ. ಸೂರ್ಯ ಏಳನೇ ಭಾವದಲ್ಲಿರೋದ್ರಿಂದ ಇವನು ವಿಪರೀತ ರಾಜಯೋಗಕ್ಕೆ ಬಂದ. ಹಾಗಂತ ಐದನೇ ಭಾವದ ಫಲವನ್ನು ನಿಮ್ಗೆ ಸಿಗೋದಿಲ್ಲ ಅಂತಲ್ಲ, ಸಿಗುತ್ತೆ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯ ಇರುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫ್ ಇರುತ್ತೆ. ಮಕ್ಕಳು ಹುಟ್ಟುವ ಮಕ್ಕಳು ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟಿರ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಇರುತ್ತೆ, ಪ್ರೀತಿ ಪ್ರೇಮದಲ್ಲಿ ಯಾವತ್ತೂ ಮೋಸ ಹೋಗೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಾ.
ಸುಖ ಶಾಂತಿಯಿಂದ ಬದುಕ್ತೀರಾ, ಕಷ್ಟಗಳನ್ನು ಹೊಡೆದೋಡಿಸ್ತೀರಾ, ಸಾಧನೆಗೆ ದಾರಿ ಮಾಡ್ಕೋತೀರಾ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಾ, ಒಳ್ಳೆ ಪಾಪ್ಯುಲಾರಿಟಿ ಇರುತ್ತೆ, ಒಳ್ಳೆ ಪಬ್ಲಿಕ್ ಇಮೇಜ್ ಇರುತ್ತೆ. ಅದರಿಂದ ಗುರುಂದು 18 ವರ್ಷ ದಶೆ ಅನ್ಕೊಳ್ಳಿ, ಡಿವೈಡೆಡ್ ಬೈ 3 ಮಾಡಿ, 3 1 3 6, 6 ವರ್ಷ ವಿಪರೀತ ಕಷ್ಟ ಇರುತ್ತೆ. ಇನ್ನು 6 ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ. ಇನ್ನು 6 ವರ್ಷ ಅನ್ಲಿಮಿಟೆಡ್ ಲಾಭ ಇರುತ್ತೆ. ಮುಟ್ಟಿದ್ದೆಲ್ಲ ಚಿನ್ನ, ಮುಟ್ಟಿದ್ದೆಲ್ಲ ವಜ್ರ ಉಡಿರೆ, ನಡೆದಿದ್ದೆಲ್ಲ ಚಿನ್ನದ ದಾರಿ. ಜೀವನ ಉದ್ದಕ್ಕೂ ಗಳಿಸಬೇಕಾದಂತಹ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಯಶಸ್ಸು ಎಲ್ಲವನ್ನೂ ಈ 6 ವರ್ಷದಲ್ಲಿ ಕಂಡುಬಿಡ್ತೀರಿ. ಹೌದು, ದಯಾನಂದವರೇ, 100%. 7ನೇ ಮನೆಯಲ್ಲಿ ಚಂದ್ರ ಬಂದಿದ್ದಾನೆ, ಸೂರ್ಯನ ಮುಂದೆ ಆಟ ಅಮಾವಾಸ್ಯೆ ಯೋಗ ಅಂತಾರೆ ಅದಕ್ಕೆ. ಬಟ್ 12ನೇ ಮನೆ ಸ್ವಾಮಿ ಅವನು, ಚಂದ್ರಶಾಂತಿ 28 ಡಿಗ್ರಿ, ಏನ್ ಚಿಂತೆ ಇಲ್ಲ. ಬಟ್ ಈಗ ಏನಾಗಿದೆ ಅಂದ್ರೆ ಬುಧ ಅಸ್ತಂಗತ ಆಗಿದ್ದಾನೆ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. 7 ಕ್ಯಾರೆಟ್ ಪಚ್ಚೆಯನ್ನು ಧರಿಸ್ಕೋಬೇಕು. ಪಚ್ಚೆಯನ್ನು ನೀವು ಧರಿಸ್ಕೊಂಡಿದ್ದಕ್ಕೆ ಕರೆ, ಆದರೆ 1ನೇ ಮನೆ ಸ್ವಾಮಿ 7ನೇ ಮನೆಯಲ್ಲಿ ಹೋಗಿದ್ದಕ್ಕೆ ಕುಬೇರ ಯೋಗ, ಇನ್ನೊಂದು ಬುಧ ಆದಿತ್ಯ ರಾಜಯೋಗ. ಇಲ್ಲಿ 2 ಮತ್ತು 11 ಮತ್ತು 1 ಎಷ್ಟು ಭಾವದ ಫಲವನ್ನು ಪಡಿತೀರಿ. ಆದ್ರೆ ಪಚ್ಚೆ ಹಾಕ್ಲೇಬೇಕಿಲ್ಲಿ. 7 ಕ್ಯಾರೆಟ್, 7 ಕ್ಯಾರೆಟ್ ನೀವು ಪಚ್ಚೆ ಹಾಕ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ. 7 ಕ್ಯಾರೆಟ್ ನೀವು ಪಚ್ಚೆ ಹಾಕ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ. ನೋಡಿ, ಒಂದನೇ ಭಾವದ ಫಲ ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಹೊಂದಿರ್ತೀರಿ, ಒಳ್ಳೆ ವಿಚಾರಗಳನ್ನು ಹೊಂದಿರ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಅದು ಅಲ್ಲದೆ ಜವಾಬ್ದಾರಿತ ವ್ಯಕ್ತಿತ್ವ ಆಗಿರ್ತೀರಿ.
ಒಂದನೇ ಭಾವದ ಫಲ ನೋಡಿ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲ್ತಿರ್ತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತೀರಿ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ವ್ಯವಸ್ಥಿತವಾಗಿ ಸರಿಯಾಗಿರುತ್ತೆ. ಸಂಬಂಧಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛತೆ ಮೆರೀತೀರಿ, ಪರಿವಾರದ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ. ಇನಿಷಿಯಲಿ ವೆಲ್ ಸ್ಟಡೀಸ್ ಮಾಡಿರ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಸಂಸ್ಕಾರ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಪಚ್ಚೆ ಹಾಕ್ಲಿಲ್ಲ ಅಂದ್ರೆ ಅಲ್ಲ, ಪಚ್ಚೆ ಹಾಕ್ಲೇಬೇಕು. ಪಚ್ಚೆ ಹಾಕ್ಲಿಲ್ಲ ಅಂದ್ರೆ 2 ಮತ್ತು 11ನೇ ಭಾವದ ಫಲವನ್ನ ನೀವು ಅನುಭವಿಸಕ್ಕಾಗೋದಿಲ್ಲ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಲಾಭದಲ್ಲಿ ಜೀವನ ಮಾಡ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋತೀರಿ. ಇಷ್ಟು ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಸಿಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ. ದುಡ್ಡು ಆಭರಣವನ್ನು ನೀವು ಗಳಿಸ್ಬೋದಲ್ದೇ ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಒಳ್ಳೆಯ ಮಿತ್ರರ ಸೌಹಾಸ ಇರುತ್ತೆ ನಿಮಗೆ. ಇದು 11ನೇ ಭಾವದ ಫಲ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಇಲ್ಲ ಬುಧಾದಿತ್ಯ ರಾಜಯೋಗ ಆಗುತ್ತೋ, ಕುಬೇರ ಯೋಗದಲ್ಲಿ ಸಂಪತ್ತು ನಿಮ್ಮ ತಂದೆಯಿಂದ ಬಂದಿರುತ್ತೆ, ಇಲ್ಲ ನಿಮ್ಮ ತಾಯಿಯಿಂದ ಬಂದಿರುತ್ತೆ, ಇಲ್ಲ ಅಂದ್ರೆ ನೀವು ಗಳಿಸ್ತೀರಿ, ಇಲ್ಲ ನೀವು ಮಕ್ಕಳಿಂದ ಗಳಿಸ್ತೀರಿ, ಇಲ್ಲ ಹೆಂಡತಿಯಿಂದ ಬಂದಿರುತ್ತೆ. ಒಟ್ಟು ಸಂಪತ್ತು ಐಶ್ವರ್ಯ ನಿಮ್ಮ ಜೊತೆ ಇದ್ದೇ ಇರುತ್ತೆ. ಇದು ಕಟ್ಟಿಟ್ಟ ಬುತ್ತಿ. ಬುಧ ಆದಿತ್ಯ ರಾಜಯೋಗ ನೀವು ಪಚ್ಚೆ ಹಾಕೊಂಡ್ರೆ ಬುಧ ಆದಿತ್ಯ ರಾಜಯೋಗ, ಇಲ್ಲ ಅಂದ್ರೆ ಇಲ್ಲ. ನೋಡಿ, ಸಿದ್ದರಾಮಯ್ಯ ಬುಧ ಆದಿತ್ಯ ರಾಜಯೋಗ, ಬೊಮ್ಮಾಯಿಯವರು ಬುಧ ಆದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿ ಬುಧ ಆದಿತ್ಯ ರಾಜಯೋಗ, CT Ravi ಬುಧ ಆದಿತ್ಯ ರಾಜಯೋಗ, ಶೋಭಾ ಕರಂದ್ಲಾಜೆ ಬುಧ ಆದಿತ್ಯ ರಾಜಯೋಗ, NT Ramarao ಬುಧ ಆದಿತ್ಯ ರಾಜಯೋಗ, ಚಂದ್ರಬಾಬು ನಾಯ್ಡು ಬುಧ ಆದಿತ್ಯ ರಾಜಯೋಗ, ಯೋಗಿ ಆದಿತ್ಯನಾಥ್ ಬುಧ ಆದಿತ್ಯ ರಾಜಯೋಗ, JP Nadda ಬುಧ ಆದಿತ್ಯ ರಾಜಯೋಗ, ಅಮಿತ್ ಶಾ ಬುಧ ಆದಿತ್ಯ ರಾಜಯೋಗ, ಫಿಲ್ಮ್ ಆಕ್ಟರ್ ಕಾರ್ತಿಕೇಯನ್ ಬುಧ ಆದಿತ್ಯ ರಾಜಯೋಗ, ಪ್ಲಸ್ ಅಕ್ಷಯ್ ಕುಮಾರ್ ಬುಧ ಆದಿತ್ಯ ರಾಜಯೋಗ, ಸುಸ್ಮಿತಾ ಸೇನ್, ಐಶ್ವರ್ಯ ರಾಯ್, ಅಭಿಷೇಕ್ ಬಚ್ಚನ್ ಇವರೆಲ್ಲ ಫಿಲ್ಮ್ ಆಕ್ಟರ್ಸ್, ಇವರು ಬುಧ ಆದಿತ್ಯ ರಾಜಯೋಗ. ಆದಿತ್ಯ ಬಿರ್ಲಾ, TV Sundaram, Ratan Lal Tata ಇವರು ಬುಧ ಆದಿತ್ಯ ರಾಜಯೋಗ. ನಾನು ಹೇಳೋದು ಅರ್ಥ ಏನು ಅಂದ್ರೆ, ಬುಧ ಆದಿತ್ಯ ರಾಜಯೋಗ ಸ್ಥಾನ, ಮಾನ, ಐಶ್ವರ್ಯ, ಸಂಪತ್ತು, ಕೀರ್ತಿ, ಪ್ರಾಪರ್ಟಿ ಎಲ್ಲವನ್ನೂ ಕೊಡುವಂತ ದೊಡ್ಡ ರಾಜಯೋಗ.
ಸೊ ದಯವಿಟ್ಟು ನೀವು ಪಚ್ಚೆಯನ್ನು ಧರಿಸ್ಕೊಳ್ಳೋದು ಬಹಳ ಮುಖ್ಯ. ಯಾರ ಜಾತಕದಲ್ಲಿ ಕುಬೇರ ಯೋಗ, ಬುಧ ಆದಿತ್ಯ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಕೊಟ್ಟು ಬಹಳ ಜೀವನದಲ್ಲಿ ಎತ್ತರಕ್ಕಿರ್ತೀರಿ ಅಂತ ಹೇಳ್ತಾರೆ ಮಹರ್ಷಿ ಪರಾಶ್ ಅವರು, ಮಹರ್ಷಿ ಗರ್ಗ್ ಅವರು ಬಹಳ ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ ಅವರ ಗ್ರಂಥದಲ್ಲಿ. ಹೌದು, ಮಹರ್ಷಿ ಗರ್ಗ್ ಅವರು ಕೊಟ್ಟಿದ್ದಾರೆ. ಸೊ ದಯವಿಟ್ಟು ತಾವು ಪಚ್ಚೆಯನ್ನು ಧರಿಸೋದು ಬಹಳ ಉತ್ತಮ ಅಂತ ಹೇಳ್ತೀನಿ. ನೋಡಿ, ಶುಕ್ರ ಓಕೆ, ಉಚ್ಚ ಶುಕ್ರ ಓಕೆ, ಉಚ್ಚ ಸ್ಥಾನದಲ್ಲಿರುವಂಥ ಯಾವುದೇ ಗ್ರಹ ಆಗಲಿ ಎಫೆಕ್ಟ್ ಮಾಡಲ್ಲ. ಬಟ್ ಕುಜ ನೋಡಿ, ಇವನು 4 ಮತ್ತು 9ನೇ ಭಾವದ ಫಲ ಕೊಡ್ತಾನೆ. ಅವನು ಹೋಗಿ 8ನೇ ಮನೆಯಲ್ಲಿ ಕೂತಿದ್ದಾನೆ. This is what dangerous ಅಂತ ಹೇಳ್ತಾ ಇರೋದು ನನಗೆ. This is what dangerous. ಹೌದು, ಗುರುವಿನ ಆಶೀರ್ವಾದ ನಿಮಗೆ ಸಿಗುವುದಿಲ್ಲ, ಧರ್ಮವನ್ನು ನೀವು ಹೆಚ್ಚಾಗಿ ಪಾಲನೆಯನ್ನು ಮಾಡಲ್ಲ, ಭಾಗ್ಯವಂತರಾಗುವುದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳೋದಿಲ್ಲ, ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇರೋದಿಲ್ಲ, ಸಾಧನೆಗೆ ದಾರಿ ಸಿಗುವುದಿಲ್ಲ, ಹೆಚ್ಚಾಗಿ ಸುಖಮಯ ಜೀವನವನ್ನು ನಡೆಸುವುದಿಲ್ಲ, ಗೆಲುವು ನಿಮ್ದಾಗೋದಿಲ್ಲ, ಸಂಬಂಧಗಳಿಂದ ಸ್ವಲ್ಪ ದೂರ ಕಾಯ್ತೀರಾ, ದೇವರ ಆಶೀರ್ವಾದ ಅಷ್ಟು ಬೇಗ ಸಿಗುವುದಿಲ್ಲ, ಅನ್ಲಿಕ್ಕೆ ಇರ್ತೀರಾ, ಪುಣ್ಯದ ಕೆಲಸಕ್ಕಿಂತ ಮಾಡೋಕ್ಕಾಗೋದಿಲ್ಲ, ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಹಾಳಾಗುತ್ತೆ. ಇದು 9ನೇ ಭಾವದ ಫಲ. ಇದು ಕುಜ ಅಷ್ಟಮದಲ್ಲಿ ಹೋಗಿರೋದ್ರಿಂದ. ಅದೇ ರೀತಿ 4ನೇ ಮನೆಯಲ್ಲಿ ತಾಯಿ ಜೊತೆಗೆ ಅಷ್ಟು ಹೇಳ್ಕೊಳ್ಳುವಷ್ಟು ಸಂಬಂಧ ಉಳಿಯೋದಿಲ್ಲ. ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ನಾನು, ಶನಿ ಆ ಡ್ಯಾಮೇಜ್ ಮಾಡಿಬಿಟ್ಟಿದ್ದಾನೆ ನೋಡಿ. 9ನೇ ಮನೆಯಲ್ಲಿ ಸರ್ಪದೋಷ ಸರ್, ಒಳ್ಳೇದಲ್ಲ ರೀ. ನೋಡಿ, ಆಕ್ಸಿಡೆಂಟ್ನಿಂದ ನಿಮ್ಮ ಪ್ರಾಣಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ನಿಮ್ಮ ಪ್ರಾಣಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾದ್ರಿಂದ ನಿಮ್ಮ ಪ್ರಾಣಕ್ಕೆ ಅಪಾಯ ಆಗ್ಬೋದು, ನೀವು ಅಲ್ಪ ಆಯು ಆಗೋ ಚಾನ್ಸಸ್ ಭಾಳ ಇದೆ.
ದಯವಿಟ್ಟು ನಾವು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಅನುದಿತ ವಾಸುಕಿ ಕಾಳಸರ್ಪ ದೋಷ ಒಳ್ಳೆಯದಲ್ಲ. ಯಾವ ವ್ಯವಹಾರಗಳನ್ನು, ಯಾವ ಕೆಲಸವನ್ನು, ಯಾವುದೇ ಇವೆಂಟ್ ಅನ್ನು ಇನ್ ಟೈಮ್ ಮಾಡಿಸ್ಕೊಡೋದಿಲ್ಲ. ಗುಡ್ಡಕ್ಕೆ ಮಣ್ಣು ಕೊಡೋದೇ ನೀವು. ರಿಸ್ಕ್ ಅನ್ನು ತಗೋಬೇಡಿ ದಯಾನಂದ್ ಅವರೇ. ಕಾಳಸರ್ಪ ದೋಷವನ್ನು ಮಾಡ್ಕೊಳ್ಳಿ, ಪಚ್ಚೆ 7 ಕ್ಯಾರೆಟ್ ಹಾಕೊಳ್ಳಿ. ದಯವಿಟ್ಟು don't take risk. ನಾಗ ಪ್ರತಿಷ್ಠಾಪನೆ ಪ್ಲಸ್ 7 ಕ್ಯಾರೆಟ್ ಪಚ್ಚೆ ಪ್ಲಸ್ ಶನಿ ಮತ್ತು ಕುಜ ಪ್ಲಸ್ ಚಂದ್ರಶಾಂತಿ, ಈ ಮೂರು ಮಾಡ್ಕೊಳ್ಳೇಬೇಕು. There is no excuse at all. ನೋಡಿ, ದಾಂಪತ್ಯ 1 5 7 9, ಒಂದನೇ ಭಾವದ ಸ್ವಾಮಿ ಶುಕ್ರ ಒಂಬತ್ತನೇ ಮನೆಯಲ್ಲಿ, ಐದನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ, ಒಂಬತ್ತನೇ ಮನೆ ಸ್ವಾಮಿ 4ರಲ್ಲಿ, ಏಳನೇ ಮನೆ ಸ್ವಾಮಿ 9ರಲ್ಲಿ. ದಾಂಪತ್ಯ ಚೆನ್ನಾಗಿದೆ ನಿಮ್ಮದು, ಹೌದು, ಅದರಲ್ಲಿ ಯಾವುದೇ ಸಂಶಯ ಬೇಡ. ದಾಂಪತ್ಯ ನಿಮ್ಮದು ಚೆನ್ನಾಗಿದೆ ಅಂತ ನನ್ನ ಕಲ್ಪನೆ, ಕಲ್ಪನೆ ಅಲ್ಲ, ಕನ್ಫರ್ಮ್. ಫೋನ್ ಮಾಡಿ ಬೆಳಗ್ಗೆ ದಯವಿಟ್ಟು. ಪಚ್ಚೆ ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ. 9 ದಿನ ಜಪ ಮಾಡಿ ಹೋಮ ಮಾಡಿ ಕೊಡ್ತೀನಿ, 100% ವರ್ಕೌಟ್ ಆಗುತ್ತೆ. ಕೆಲಸಕ್ಕೆ ಅಂತ ನೀವು 9ನೇ ಮನೆಯಲ್ಲಿ ಶುಕ್ರ ಇದ್ದಾನೆ, ಇನ್ಕಮ್ ಇದೆ ನಿಮಗೆ, ಇನ್ಕಮ್ ಇದೆ, ನೋ ಪ್ರಾಬ್ಲಮ್, ಇನ್ಕಮ್ ಇದೆ. ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿ ನೀವು ವರ್ಕ್ ಮಾಡ್ತಾ ಇದ್ದೀರಾ ನೋಡೋಣ. ಬುಧ ದಶೆಯಲ್ಲಿ ಇದ್ದೀರಿ ಈಗ. ಸೊ ನೋ ಪ್ರಾಬ್ಲಮ್, 26ರವರೆಗೂ ಏನು ಚಿಂತೆ ಇಲ್ಲ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪಚ್ಚೆ ಹಾಕೊಳ್ಳಿ, ಬಿಟ್ಟಿದ್ ಬಿಟ್ಟು 7 ಕ್ಯಾರೆಟು ಪಚ್ಚೆ ಹಾಕೊಳ್ಳಿ. ಕುಜ, ಶನಿ ಹಾಗೂ ಚಂದ್ರ ಈ ಮೂರು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.